ಸ್ವಾಗತ ಅಗ್ರಿ ಇಂಜಿನ್ ಚಾನೆಲ್ಗೆ. ನಾನು ನಿಮ್ಮ ಸ್ನೇಹಿತ ರಾಘು ಮಾತಾಡೋದು. ಸ್ನೇಹಿತರೆ, ಇವತ್ತು ನಿಮಗೆ ಒಂದು ಮಷಿನ್ ಭಾಳ ರೈತರಿಗೆ ಅನುಕೂಲ ಆಗುತ್ತೆ. ಸ್ಪೆಷಲಿ ಉಳ್ಳಾಗಡ್ಡಿ ಯಾವಾಗ ಹಾರ್ವೆಸ್ಟ್ ಮಾಡ್ತೇವಲ್ಲ, ಅವಾಗ ರೈತರಿಗೆ ಭಾಳ ಅನುಕೂಲ ಆಗುತ್ತೆ. ಯಾವ ಥರ ಅನುಕೂಲ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋಲಿ ತೋರಿಸ್ತೀವಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ರೈತರ ಜೊತೆ ಶೇರ್ ಮಾಡಿರಿ, ಆಮೇಲೆ ಅವ್ರಿಗೂ ಅವೇರ್ನೆಸ್ ಮಾಡಿರಿ ಆ ಥರ ಮಷಿನ್ ಸಿಗತ್ತೆ ಮಾರ್ಕೆಟಲ್ಲಿ ಅಂತ ಹೇಳಿ. ಸ್ನೇಹಿತರೆ, ನಾವು ಹಾರ್ವೆಸ್ಟ್ ಆದ ತಕ್ಷಣ ಈ ಥರ ನಮ್ಗೆ ಹಾರ್ವೆಸ್ಟ್ ಬಂದ್ಬಿಡುತ್ತೆ. ಓಕೆ ರೈತರು, ಇದು ಕಟ್ ಮಾಡ್ಬೇಕಾದ್ರೆ ಬಹಳ ಕಷ್ಟಪಡ್ತಾರೆ. ಯಾವ ಥರ ಅಂದ್ರೆ ಈ ಥರ ನಿಮ್ಗೆ ಸಿಕಲ್ಗಳು ಸಿಗ್ತಾವೆ ಮಾರ್ಕೆಟ್ ಒಳಗೆ. ಇದು ಕಟ್ ಮಾಡ್ಬೇಕಂದ್ರೆ ಕೈ ಕೊಯ್ಕೊಂಬೋದು ಟೆನ್ಷನ್ ಇರುತ್ತೆ. ಆಮೇಲೆ ಸ್ಲೋ, ಇದು ಸ್ಲೋ ಪ್ರೊಸೆಸ್. ಓಕೆ, ಇದು ನಮ್ಮ ಕಡೆ ಮಷಿನ್ ಅದ ಒಂದು onion head and tail cutter ಅಂತ ಹೇಳ್ತೀವಿ. ಸ್ಪೆಷಲಿ ಬ್ಯಾಟ್ರಿ ಆಪರೇಟೆಡ್ ಮಷಿನ್ ಇದು. ಎಲ್ಲ ರೈತರ ಕಡೆ ಈ ಥರ ಬ್ಯಾಟ್ರಿ ಮಷಿನ್ ಸಿಗುತ್ತೆ. ಬಾರ ಬೈ ಬಾರ ಅಥವಾ ಬಾರ by twelve battery, double battery, double pump motor ಸಿಗುತ್ತೆ ಮಾರ್ಕೆಟಲ್ಲಿ. ಸಪೋಸ್ ಆ ಥರ ಮಾರ್ಕೆಟಲ್ಲಿ ನಿಮ್ಮ ಕಡೆ ಇದ್ದಿಲ್ಲ ಅಂದ್ರೆ ಇದು ಸಪ್ರೇಟ್ ಆಗಿ ಬ್ಯಾಟ್ರಿ ತೊಗೋಬೋದು ಸ್ನೇಹಿತರೆ. ಬ್ಯಾಟ್ರಿ ಅಂದ್ರೆ ಆಲ್ಮೋಸ್ಟ್ ಆಲ್ ಒಂದು ಸಾವಿರ ಹನ್ನೆರಡು ನೂರೊಳಗೆ ಒಂದು ನಿಮ್ಮ ಬ್ಯಾಟ್ರಿ ಸಿಗುತ್ತೆ. ಆ ಬ್ಯಾಟ್ರಿ ಇದಕ್ಕೆ ಅಟ್ಯಾಚ್ ಮಾಡ್ಬೇಕಷ್ಟೇ. ಇದು ಬ್ಯಾಟ್ರಿ ಆಪರೇಟೆಡ್ ಮಷಿನ್ ಸ್ನೇಹಿತರೆ. ಇದು ಯಾವ ಥರ ವರ್ಕ್ ಆಗುತ್ತೆ ನಿಮ್ಗೆ ತೋರಿಸ್ತೀವಿ ಸ್ಪೆಷಲಿ. ಆಮೇಲೆ ಒಂದ್ಸರ್ತಿ ಚಾರ್ಜಿಂಗ್ ಮಾಡಬೇಕಾದ್ರೆ ಮಾಡ ಮಾಡಿದ ನಂತರ ಆಲ್ಮೋಸ್ಟ್ ಅಲ್ಲಿ ಎಂಟು ತಾಸು ತನಕ ನೀವು ಆಪ್ರೇಟ್ ಮಾಡ್ಬೋದು ಸ್ನೇಹಿತರೆ. ಇದರಲ್ಲಿ ಡೈರೆಕ್ಟ್ ಕನೆಕ್ಷನ್ ಇದೆ, ಇಲ್ಲಿ ಕನೆಕ್ಟ್ ಮಾಡ್ಬೋದು ಫಸ್ಟು. ಆಮೇಲೆ ಇಲ್ಲಿ ಆನ್ ಆ್ಯಂಡ್ ಆಫ್ ಬಟನ್ ಇದೆ, ಇಲ್ಲಿ ಆನ್ ಆಫ್ ಬಟನ್ ಇರುತ್ತೆ. ಆಮೇಲೆ ಇದು ಈ ಹೆಡ್ ಆ್ಯಂಡ್ ಟೇಲ್ ಮಷೀನಲ್ಲಿ ಎರಡು ಪಾ ಪೋರ್ಷನ್ ಕೊಟ್ಟಿದ್ವಿ. ಈ ಥರ ಒಂದು ಪೋರ್ಷನ್ ಇದೆ, ಇದೊಂದು ಪೋರ್ಷನ್. ಯಾಕಂದ್ರೆ ಎರಡು ರೈತರು ಎಟ್ ಎ ಟೈಮ್ ನಾವು ಕೆಲಸ ಆರಾಮ್ಸೆ ಮಾಡ್ಬೋದು ಅಂತ ಹೇಳಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಆನ್ ಮಾಡ್ತೀವಿ. ಆನ್ ಮಾಡಿದ ತಕ್ಷಣ ಜಸ್ಟ್ ಇದು ಟೇಲ್ ಕಟ್ ಆಯ್ತು ನೋಡಿ. ಆಮೇಲೆ ಇದು ಹೆಡ್. ಇದು ನೋಡಿ ಸ್ನೇಹಿತರೆ, ಯಾವ ಥರ ಕಟ್ ಆಗಿದೆ ಅಂತ ಹೇಳಿ.
ಭಾರಿ.
ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಟ್ ಆಗಿದೆ. ಆಮೇಲೆ ನಾವು ಮ್ಯಾನುವಲಿ ಕಟ್ ಮಾಡಿದಾಗ ಒಂದೊಂದ್ಸತಿ ಈ ತರ ಕಟ್ ಆಗುತ್ತೆ ದಪ್ಪಿತ್ತಂದ್ರೆ. ಇಲ್ಲಿ ನೋಡಿ, ಎಲ್ಲ ಫುಲ್ ಬುಡಲಿನ ಕಟ್ ಆಗಿದೆ ಈ ತರ. ಆಮೇಲೆ ಬಹಳ ಚೆನ್ನಾಗಿ ಆಪರೇಟ್ ಆಗುತ್ತೆ. ಆಮೇಲೆ ಸ್ನೇಹಿತರೆ, ಇದು ನಿಮಗೆ ಮಷಿನ್ ಬೇಕಂದ್ರೆ ನಮ್ಮ ಆನ್ಲೈನ್ ಡಿಸ್ಕ್ರಿಪ್ಷನ್ ಕಳಿಸಿರ್ತೀವಿ, ಅಲ್ಲಿನೂ ಆಪರೇಟ್ ಮಾಡ್ಬೋದು. ಆಮೇಲೆ ನಾ ನಂಬರ್ ಏನು ಕೊಟ್ಟಿರ್ತೋ ಆ ನಂಬರಿಗೆ ಕಾಲ್ ಮಾಡಿದ್ರೆ ಡೈರೆಕ್ಟ್ಲಿ ನಾವು ಡೋರ್ ಡೆಲಿವರಿ ಮಾಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಇದು ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ ಪೇಜ್ ಫಾಲೋ ಮಾಡಿರಿ. ಆಮೇಲೆ ರೈತರ ಜೊತೆ ಶೇರ್ ಮಾಡಿರಿ ಸ್ನೇಹಿತರೆ, ಅವ್ರಿಗೂ ಅನುಕೂಲ ಆಗಲಿ ಇಂಥ ಮಷಿನ್ ನಮ್ಮ ಇಂಡಿಯಾದಲ್ಲಿ ಸಿಗುತ್ತೆ ಅಂತ ಹೇಳಿ. ಆಮೇಲೆ ಸ್ನೇಹಿತರೆ, ಇದು ಮೇಡ್ ಇನ್ ಇನ್ ಇಂಡಿಯಾ ಸ್ನೇಹಿತರೆ. ಸೊ ನಿಮ್ದು ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ಭಾಳ ಬೇಕಾಗತ್ತೆ. Thank you so much. Jai Hind, Jai Karnataka.